ಇಲ್ಲ ತುಳು ಪಾತೆರ್ದೆ ಮಲ್ಲ ಮಲ್ಲಾತೀನಿ. But any questions from your side, I am more than willing to answer. Very very happy. Rupesh ಎಂಚ ಫಿಲ್ಮ್ ಮಲ್ತೊಂದುಲ್ಲೆ, ಸ್ಕೇಲ್ ಆದುಪ್ಪಾಡು, ಶಾಟ್ಸ್ ಆದುಪ್ಪಾಡು, I am very observant. ಯಾನ್ ವರ ಏರೆಗ್ಲ ಅಂದು ಪಂಡೆಡ ಐಟ್ ಬೊಕ್ಕ ಯಾನ್ ಡಿರೆಕ್ಷನ್ ಡಿಪಾರ್ಟ್ಮೆಂಟ್ ಎಪ್ಪಲ ಇಂಟರ್ಫಿಯರ್ ಆಪುಜಿ. ಯಾನ್ ಎನ್ನ ಕೆಲಸ ಮಲ್ತು ಪೋಪಿನಿ, because it's his talent that has to showcase, his talent that has to be seen. ಮಾತ್ರ ಖುಷಿ ಆಂಡ್ ಯಾನ್ ಇಡೆ ಬತ್ತದು. ಫಸ್ಟ್ ಟೈಮ್ ಇಡೆ ಬತ್ತದು, ಶೂಟ್ ಮಲ್ತದು. ತುಳುವೆ ಪಣ್ಣಾಗ, ಸೌತ್ ಕ್ಯಾನ್ರಾ ಪಣ್ಣಾಗ, ಮ್ಯಾಂಗ್ಳೂರ್ ಪಣ್ಣಾಗ ಎನ್ನ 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 ಲೈಫ್ ಉಂಡು. ದಾಯಿಗ್ ಯಾನ್ಲ ಪುಟುದಿನ ಮೂಲೆ ಮುಲ್ಕಿಡ್ ಬಪ್ಪನಾಡು ಪುಟುದು ಮಲ್ಲ ಮಲ್ಲ ಬೊಂಬಾಯಿಡ್ ಆತೀನಿ. ಮಾತ್ರ ವರ್ಷ ವರ್ಷ ಮೂಜಿ ನಾಲ್ ಸರ್ತಿ ವರ್ಷಕ್ಕೆ ಬರ್ಪೆಲ್ಲ ಬರ್ಪೇನೆ. So I love my Tulunad, I love Mangalore, and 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 I'm very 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 proud Tuluva. That much I can always say, and you will always see ಏಪಲ ತೂವಾರ್ ನಿಕುಲು. ಯಾನ್ ಮಂಗಳೂರದ ವಿಷಯ, ನಮ್ಮ ವಿಷಯ ಪಾತೆರ್ನಾಗ ಒಂಜಿ with with a feeling of pride and a sense of pride. ಎನ್ನಲ ಮನಸ್ಸುಡುಂಡು ಈತ್ ಪೊರ್ಲುದ ಒಂದು location, such a beautiful location, ಮೂಲು ಶೂಟ್ಸ್ಲ ಆವೊಡು. ಐಕಾತ್ರ ಎನ್ನ ದೋಸ್ತಿಲ್ಡ ಯಾನ್ ಪನೊಂದು ಪನೊಂದು ಇಪ್ಪುನ್, ಮಿಥುಂಡಲ ಯಾನ್ ಪನೊಂದು ಇಪ್ಪುನ್, Mithun, encourage everything, whether it's I T, whether it's the beaches, whether it's transport, rail ಆಡ್, plane add, airport add, uh, you know, uh, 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 everything is there in this beautiful uh, city. Uh, ಎನ್ನ ಮನಸ್ಸು ಯಾನೊಂದು ಫಿಲ್ಮ್ ಮಲ್ದಿನಿ just to show the world Ki our cinema is not small and nor is our heart, you know, and uh, that's what I want. I was confused, Hindi ಉಂದು ದಾದ ದಾದ ಒಂದುಂಡು. ನಾರ್ಮಲಿ ಇಲ್ಲಾಡು ಪಾತೆರ್ನು ನರ್ವಸ್ ಯಾನ್ ಎಂಚಲ ಬಾರಿ ಒಂಜಿ ನರ್ವಸ್ ಆ್ಯಕ್ಟರ್. ಎಂಕ್ ಎನ್ನ ಹೋಮ್ ವರ್ಕ್ ಮಲ್ಪೋಡು, ಎಂಕ್ ತೂವೋಡು, ಎಂಕ್ ಅರ್ಥ ಮಲ್ತೊನೋಡು. ದಾಯಕ್ ಸಕ್ಸಸ್ ತೂನಾಗ, you know, once you see a bit of success, you take things for granted. ಅವು ಪೀರಿಯಡ್ ಯಾನ್ ಗ್ರಾಂಟೆಡ್ ಗೆತ್ತೊನ್ನಾಗ ಎನ್ನ ಡೌನ್ಫಾಲ್ ಬತ್ತೀನಿ. Wrong choices, cinema, taking things for granted, believing that X will do the job for me. Uh, so I'm very, very conscious. Each stage in my life, I want to make sure that whatever I do, I enjoy doing, and I know what I'm doing. And Rupesh ಡಪ್ಪಲ್ಲ ಕುಲ್ಲುನಾಗ ಯಾನ್ ಒಂಜೇ ಪಂತೆ, Rupesh, character, positioning, love, respect, ಅವು ಅವು ಒರಿಯೋ, you know. Uh, I don't care about the length of a role, ಉಂದಾಡ್ ಆವಾಡು, ಆಯನ ರೋಲ್ ಎನ್ನ ರೋಲ್ ಬೆಟರ್. ಯಾನ್ ಮಲ್ತಿನ ರೋಲ್ ಯಾನ್ ವಿತ್ ಫುಲ್ ಜಸ್ಟಿಸ್ ಮಲ್ಪುವ ನಿಜ, ಅವು important. And and I see that in this, you know. ಎನ್ನ ಜೀವಮಾನೋಡು ಯಾನು ಎನ್ನ ಮ್ಯಾಂಗ್ಳೂರುನು ಎನ್ನ ತುಳುನಾಡು ಎಂಚ ತೂತೆ ಅಂಚ ಒಂದು ಕ್ಯಾರೆಕ್ಟರ್ ಉಂಡು. ಎನ್ನ ಪ್ರೀತಿ, ಎನ್ನ ಮೋಕೆ, ಎನ್ನ ಜನಕ್ಲೆಗ್, ಎನ್ನ ಎನ್ನ ಭೂಮಿಗ್ ಬಪ್ಪನಾಡು ಪುಟ್ಟುದಿನ ಯಾನ್ ಎಂಕ್ ಎಂಕ್ಲೆಗ್ ಆಶೀರ್ವಾದ ಉಂಡು ಅಪ್ಪನ ದೈವೋಲ್ನ ನಾಗದ ವರ್ಷ ವರ್ಷ ಬರ್ತದೆ ಅನ್ನೊಂದು ಮಲ್ಪೆ ಅವು ಎಪ್ಪಲ ಉಂಟು. And that's that's the only thing I asked for. ಯಾನ್ I am a very humorous guy. ಎನ್ನ ದೋಸ್ತಿ ಇಲ್ಡಪ್ಪ ಯಾನ್ ನಾನ್ ಸ್ಟಾಪ್ ಕಾಮಿಡಿಯೇ ಮಲ್ಪ. ಮಾತ್ರ ಸಿನಿಮಾಡ್ ಬಾಡಿ ತೂದು ಎಲ್ಲ ಅರ್ಥ ಮಲ್ಪರೆ ತಯಾರಿತ್ತಿಜೆ. ನನ್ನ ಫಸ್ಟ್ ಫಿಲ್ಮ್ ಹಿಟ್ ಆಯ್ನ ಬೊಕ್ಕಲ ಜನಕುಲು ಪನೊಂದಿತ್ತೆರ್, is wooden, acting ಬರ್ಪುಜಿ, ಹಿಂದಿ ಬರ್ಪುಜಿ. ಎನ್ನ ಫೋಕಸ್ ಐಕಾತ್ರ ಆ್ಯಕ್ಷನ್ ವರೀನಿ initially to establish myself as that action hero who's different from the others. I did death defying stunts, got good films. ಯಪ್ಪ ಕಂಫರ್ಟಬಲ್ ಆಯೆ ಯಾನು ಕಾಮಿಡಿ ಮಲ್ಪರೆ ಶುರು ಮಾಡ್ತೀನಿ. Hera Pheri first day total disaster. Theatre ಡೇರ್ಲ ಇತ್ತಿಜೆ. Akshay Kumar action, Suniel Shetty action, Paresh Rawal villain play ಮಲ್ದಿತ್ತಿನಾರ್. There was no audience, but subject work. That's exactly what I'm saying. ತುಳುತ ನಮ್ಮ ಸಬ್ಜೆಕ್ಟ್ ನಡತಿಂದ ಮಾತನಾಡಪ್ಪ. So Hera Pheri worked as a subject and today it's a cult film because of that. Satellite ಉಂಡು, O T T ಉಂಡು, ಗ್ರೇಟ್ ಮ್ಯೂಸಿಕ್ ಉಂಡು. That is a great scope. ಇತ್ತೆ ಫಾರ್ಚುನೇಟ್ಲಿ ಪೋಸ್ಟ್ ಪ್ಯಾಂಡೆಮಿಕ್ ಸೌತ್ ಸಿನಿಮಾಗೆಲ್ಲ ಕಂಡಾಪಟ್ಟೆ ಆಡಿಯನ್ಸ್ ಮಾರ್ಕೆಟ್ ಉಂಟು. It's satellite that has set this tone up. ಐಕಾತ್ರ script ಎಡ್ಡೆ ಎತ್ತಂಡ, ಸಬ್ಜೆಕ್ಟ್ ಎಡ್ಡೆ ಎತ್ತಂಡ, ಪರ್ಫಾರ್ಮೆನ್ಸಸ್ ಎಡ್ಡೆ ಎತ್ತಂಡ, automatically it crosses those barriers you know. So language is no more a barrier for, and, and that is good. Uh, satellite has taken South cinema into every home. Emotions correct ದೀಪೇರ್, music correct ದೀಪೇರ್, larger than life characters ಉಂಡು. And that is the reason South is finding so much success uh, in, in the Indian market. You know, ನಮ್ಮ ಖಾಲಿ top ten cities ತೂಪಿ. India is a large place, twenty-eight states, nine union territories, uh, smaller cities. It has the potential, it has the capacity. ನಮ್ಮ ಎಡ್ಡೆ ಸಬ್ಜೆಕ್ಟ್ಸ್ ಮಲ್ತಡ, ಎಡ್ಡೆ ಫಿಲ್ಮ್ ಮಲ್ತಡ, ಎಡ್ಡೆ producers who believe in the product. ನಮ್ಮ ಬಿಸ್ನೆಸ್ ಪಾಯಿಂಟ್ ಆಫ್ ವ್ಯೂ ಇನಿ ತೂಯಡ, ಅವು ಯಾನ್ ಐವ ಪಾಡಿಯಡ ಎಂಕ್ ಐವ ಬರ್ಪುಂಡು, it's a difficult game. Kannada film ಅಂಚೆನೆ you know it's expanded. It did a film with Yash that was large. And when people saw the large, they believed. That ನಮ್ಮಡ ಟ್ಯಾಲೆಂಟ್ ಕಂಡಾಪಟ್ಟೆ, ಸಿನಿಮಾಟೋಗ್ರಫರ್ಸ್ ಉಪ್ಪಾಡು, ಆಕ್ಷನ್ ಡೈರೆಕ್ಟರ್ಸ್ ಉಪ್ಪಾಡು, ಆಕ್ಟರ್ಸ್ ಉಪ್ಪಾಡು. I think we have to take a, a few risks also.
ಭಾರಿ ಖುಷಿ. ಇತ್ತೆಲ್ಲ ಎಂಕ್ ಯಾನ್ ಜಾಸ್ತಿ ಪಾತ್ರ ಅಣ್ಣೆ ಪಾತ್ರ ಎಂಕ್ ಇತ್ತೆಲ್ಲ ಯಾನ್ ಎಂಚ ಒಂಜಿ ಪೀಠಿಗೆ ಬಂದು ಬಿಡುವ ಕಣ್ಣೆ ಕಂಟಿನ್ಯೂ ಮಲ್ಪೆರ್.
ಸೊ ಇತ್ತೆಲ್ಲ ನಂಗೆ ಅವು ಡ್ರೀಮ್ ಕಮ್ ಟ್ರೂ ಆತಂದು, ಡ್ರೀಮ್ ಏಜ್ ಅವು ಟ್ರೂ ಆತಂದು. Because ನಮ್ಮ ಡ್ರೀಮೇ ಮಲ್ಪರ ಸಾಧ್ಯ ಇಜ್ಜಿ ಸುನಿಲ್ ನಮ್ಮ ಪಿಕ್ಚರ್ ಆ್ಯಕ್ಟ್ ಮಾಡ್ದು ನಾವು. ಪ್ರತಿ ಒರಿ ತುಳು ಸಿನಿಮಾ ಮೇಕರ್ಗೆ ಒಂದು ಆಸೆ ಉಪ್ಪುಂಡು, ಏರೆಲ್ಲ ಕೇಂಡ ತುಳು ಸಿನಿಮಾ ಏರನ್ನು ಡಿರೆಕ್ಟ್ ಮಲ್ಪೊಡು ಆಸೆ ಉಂಡು. ಅದನ್ನ ಇಂಡಿಯನ್ ಸಿನಿಮಾ ಬಂದಾಗಲ್ಲ ಸುನಿಲ್ ಅಣ್ಣೆ is the first priority ನಮಗೆ. ಸುನಿಲ್ ಅಣ್ಣ ಒಂದು ತುಳು ಸಿನಿಮಾ ಬರ್ತದೆ ಅದು ಟಾಪ್ ಒಂದು, ಆಡೆ ಟಾಪ್ ಲೆವೆಲ್ ಒಂದು. ಸೊ ಅಂಚಿನ ದಿನ ಬೈದಂಡೆ. ಸೊ ಸುರುಕಾದ ಸುನಿಲ್ ಅಣ್ಣಗೆ ನಾನು ಮಲ್ಲ thank you so much ಪನ್ಪೆ. ಒಂದು ಎನ್ನ ಸಿನಿಮಾ ಅಂತ ಇಡೀ ತುಳು ಸಿನಿಮಾ ರಂಗದ ಪರವಾದ. ಸೊ ಸುನಿಲ್ ಅಣ್ಣನೊಟ್ಟಿಗೆ one of the producer Manjunath Datta ಅವರು ಉಲ್ಲೇರು, ಆ್ಯಂಡ್ ಕೂಡ ಎರಡು ಪ್ರೊಡ್ಯೂಸರ್ಸ್ ನಕ್ಲು ಉಲ್ಲೇರು, ಶೂಲಿನ್ ಫಿಲಮ್ಸ್ the Anil Shettar ಅಂಚನೆ ಮುಗ್ರೋಡಿ ಪ್ರೊಡಕ್ಷನ್ಸ್ the Sudhakar Shettar. ಸೊ ಅಕ್ಲು ಏಪಲ ಎದುರು ಬರ್ಪುಜೆರ್, ಸೊ ಅಂಚೆ ಅಕ್ಲು ಇಜ್ಜೆರ್ ಮೂಲು. ಯಾನ್ ಪಾತೆರ್ದು ಪಂಡದಾರೆ ಕೊರ್ಪುನ ಬೆಟರ್ ಅತ್ತೆ, ಬೊಕ್ಕ ನಿಕ್ಲು ಕಂಟಿನ್ಯೂ ಮಲ್ಪೊರತ್ತೆ. ಸೊ ಒಂದು ಎಂಚ ಅಂದ್ ಕೇಂದ್ರ ನಿಕ್ಲು ಕೇಂದ್ರ ಕೆಲವರು ಎಂಚ ಆಂಡ್ ಅಂದೆ. ಸೊ ಎಂಕ ಅಣ್ಣನ ದಾಲ ಕಾಂಟ್ಯಾಕ್ಟ್ ಇಜ್ಜಂದೆ ಝೀರೋ ಕಾಂಟ್ಯಾಕ್ಟ್. ಅಣ್ಣನೊಟ್ಟಿಗೆ ಒಂಜೇ ಒಂಜಿ ಫೋಟೋ ಇತ್ತು ನನ್ನೊಟ್ಟು ಎಂಡ ಇಡೆ ಮುಟ್ಟ. ಸೊ ಯಾನ್ ಎನ್ನ ನಿಕ್ಲೆ ಗೊತ್ತಿರುತ್ತೆ, ಎಣ್ಮ ಸಿನಿಮಾ ಫೇಲ್ ಆದ ಒಂಜಿ ಗಿರಿಗಿಟಿ ಪನ್ನ ತುಳು ಸಿನಿಮಾರ್ದು ಎನ್ನ ಅವು ಸೂಪರ್ ಹಿಟ್ ಆಂಡ್, ಬೊಕ್ಕ ಸರ್ಕಸ್ ಹಿಟ್ ಆಂಡ್. ಕನ್ನಡ ಅಲ್ಲ ಬೇಡ, ಓಕೆ ಕನ್ನಡ ಬೇಡ, ಓಕೆ. ಸೊ ಕನ್ನಡ ಮೀಡಿಯಾಗಳು ಇರೋದ್ರಿಂದಾಗಿ ಕನ್ನಡದಲ್ಲೂ ಮಾತಾಡ್ತೀನಿ. ಸೊ ನಂದು ಎಂಟು ಸಿನಿಮಾ ಫ್ಲಾಪ್ ಆದಮೇಲೆ ಒಂದು ಗಿರಿಗಿಟ್ ಅಂತ ತುಳು ಸಿನಿಮಾ ಮಾಡಿದ್ರೆ ಅದು ಹಿಟ್ ಆಯಿತು, ಆಮೇಲೆ ಸರ್ಕಸ್ ಆಯಿತು, ಆಮೇಲೆ ಬಿಗ್ ಬಾಸ್ ವಿನ್ ಆಯಿತು, ಇದೆಲ್ಲ ಆಯಿತು. ಹೌದು, ನಿರ್ದೇಶನ ಅಂತ ಬಂದಾಗ ತುಳುವಲ್ಲಿ ಸುನಿಲ್ ಅಣ್ಣನ ನಮಗೆ ಟಚ್ ಮಾಡೋದು ಕಷ್ಟ. ಸೊ ನನ್ನ ಫ್ರೆಂಡ್ ಇದ್ದಾರೆ ಅನಿಲ್ ಶೆಟ್ಟರ್ ಅಂದ್ರೆ ನಮ್ಮ ಪ್ರೊಡ್ಯೂಸರು. ನನಗೊಂದಿನ ಹೆವಿ ಜ್ವರ ಇತ್ತು. ಸೊ ಅವತ್ತಂದ್ರು ಸುನಿಲ್ ಅಣ್ಣ ನನ್ನ ಫ್ರೆಂಡ್ ಇದ್ದಾರೆ, ಫ್ರೆಂಡ್ ಒಂದು ಅಪಾಯಿಂಟ್ಮೆಂಟ್ ಫಿಕ್ಸ್ ಮಾಡಿಕೊಟ್ಟಿದ್ದಾರೆ, ಸೊ ಹೋಗಿ ಮೀಟ್ ಆಗಿ. ನಮ್ಮದೊಂದು ಸ್ಕ್ರಿಪ್ಟಲ್ಲಿ ಆ ಥರ ಒಂದು ಕ್ಯಾರೆಕ್ಟರ್ ಬೇಕಿತ್ತು, ಬಟ್ ನಮ್ಮ ಡ್ರೀಮಲ್ಲಿ ಇರಲಿಲ್ಲ ಸುನಿಲ್ ಅಣ್ಣನ ಮೀಟ್ ಆಗೋದು. ಹೋಗಿ ಮಾತಾಡಿ ಅಂತಂದರು. ನಾನೇನೋ ಜ್ವರ ಆದರೂ ಪರವಾಗಿಲ್ಲ, ಒಂದು ಫೋಟೋ ಸಿಗುತ್ತಲ್ವ, ಮೀಟ್ ಆಗುತ್ತಾ ಆಗುತ್ತಲ್ವ ಅಂತ ಹೋಗಿದ್ದು. ಬಟ್ ಅಣ್ಣ ಹೆಂಗೆ ನನ್ನನ್ನು ಟ್ರೀಟ್ ಮಾಡಿದ್ರು ಅಂತಂದರೆ ಯಾವ ಬೇರೆ ಡೈರೆಕ್ಟ್ರಿಗೂ ಕಡಿಮೆ ಇಲ್ದಿರೋ ಥರ, ಅಂದರೆ ಆ ಟ್ರಸ್ಟ್ ಹೆಂಗೆ ಬಂತು ಗೊತ್ತಿಲ್ಲ, but he treats everyone equally ಅಂತ ಅಲ್ಲಿ ಗೊತ್ತಾಯಿತು. ಆ್ಯಂಡ್ ಅದು ತುಂಬ ಉದ್ದ ಸ್ಟೋರಿ ಇದೆ, ಇನ್ನೊಂದಿನ ಖಂಡಿತ ಹೇಳ್ತೀನಿ ನಾನು. ಆ್ಯಂಡ್ ನನಗೆ ಅಲ್ಲಿ ಲಿಟ್ರಲಿ ಅಣ್ಣ ಅಬ್ಸರ್ವ್ ಅಣ್ಣ ಅಬ್ಸರ್ವ್ ಮಲ್ದಿರೋ ಗೊತ್ತು, literally I was shivering like this. So gap ಸಿಕ್ ಗ್ಯಾಪ್ ಸಿಕ್ತು ಅಲ್ಲಿ. ನಾನು ಹೆಂಗೆ ಒಂದು ಅವ್ರು ಮೇಲ್ ಮಾಡಿ ಅಂತ ಹೇಳಿದ್ರು, ನಾನು ಹಂಗೆ ಒಂದು ಸ್ಟೋರಿ ಹೇಳ್ಬಿಟ್ಟೆ. ಅವಾಗ ಅಣ್ಣ ವಾಸ್ ಲೈಕ್ ಲಿಟಲ್ ಇಂಟ್ರೆಸ್ಟೆಡ್, ನೀನು ನನ್ನ ಕ್ಯಾರೆಕ್ಟರ್ ಕಳಿಸು ಅಂತ ಹೇಳಿದ್ರು. ಸೊ ಒಂದು ಎರಡು ದಿನ ಬಿಟ್ಟು ಫುಲ್ ಪ್ರಿಪೇರ್ ಮಾಡಿ ಕ್ಯಾರೆಕ್ಟರ್ ಕಳಿಸಿದೆ. ಅವರು ಪರ್ಸ್ನಲ್ ನಂಬರ್ ಕೊಟ್ಟರು. ಆ್ಯಂಡ್ ನಾನು ಏನು ಕಲಿತೆ ಅಂತಂದರೆ ಅವ್ರ ಪ್ರೊಫೆಷ್ನಲಿಸಮ್, ಎಷ್ಟೇ ರಾತ್ರಿ ಇರಲಿ, ಎಷ್ಟೇ ಟೈಮ್ ಆಗಿರಲಿ, ಸಿನಿಮಾ ರಿಲೇಟೆಡ್ ನಾನು ಏನೇ ವಾಯ್ಸ್ ನೋಟ್ ಹಾಕಿದ್ರು ಟಕ್ ಅಂತ ಐದು ನಿಮಿಷಕ್ಕೆ ಅವ್ರು ರಿಪ್ಲೈ ಮಾಡಿ ಅದ್ರ ಬಗ್ಗೆ ನನಗೆ ರೆಸ್ಪಾನ್ಸ್ ಕೊಡ್ತಾ ಇದ್ರು. ಆ್ಯಂಡ್ ಅವ್ರು ಬಾಲಿವುಡ್ ಸ್ಟಾರ್ ಆದರೂ ಒಂದು ತುಳು ಸಿನಿಮಾನ ಬಾಲಿವುಡ್ಗಿಂತ ಕಡಿಮೆ ಅಂತ ಟ್ರೀಟ್ ಮಾಡಿಲ್ಲ. ಏನಕ್ಕೆ ಹೇಳ್ತಾ ಇದ್ದೀನಿ ಅಂತಂದರೆ, ಕಾಸ್ಟ್ಯೂಮಿಂದ ಹಿಡಿದು ಅವರ ಡೈಲಾಗಿಂದ ಹಿಡಿದು ಎವ್ರಿಥಿಂಗ್ ಪಿನ್ ಟು ಪಿನ್ ಕೇಳ್ತಾ ಇದ್ರು. ಇದು ಹೆಂಗೆ ಬರುತ್ತೆ, ಇದು ಇದು ಹೆಂಗಿರುತ್ತೆ, ಎಲ್ಲ ಕೇಳ್ತಾ ಇದ್ರು. ಸೊ ನಮ್ಮದು ಒಂದು ಸ್ವಲ್ಪ ವರ್ಕ್ ಸ್ಟೈಲ್ ಏನಿದೆ ಅಪ್ಡೇಟ್ ಆಗಿದೆ ಅಂತ ಹೇಳ್ಬೋದು. ಇನ್ನು ಜಾಸ್ತಿ ನಾನೇನು ಮಾತಾಡಲ್ಲ. ಸೊ ನಮ್ಮ ಎಲ್ಲ ತುಳು ಸಿನಿಮಾ ರಂಗದ ಒಂದು ಕನಸಿತ್ತು ಸುನಿಲ್ ಶೆಟ್ಟಿ ಅವರು ಆ, ತುಳು ಸಿನಿಮಾ ಮಾಡಬೇಕು ಅಂತ. ಅದು ನನ್ನ ಸಿನಿಮಾದಲ್ಲಿ ಮಾಡ್ತಾ ಇದ್ದಾರೆ ಅನ್ನೋವಂಥದ್ದು ನನ್ನ ದೊಡ್ಡ ಭಾಗ್ಯ ಅಂತ ಅನ್ಕೋತೀನಿ. ಅಣ್ಣ, thank you so much ಅಣ್ಣ, thanks a lot. ಎಲ್ಲ ತುಳುವರ ಪರವಾಗಿ, ಆ, ತುಳುನಾಡದ ಜನಕುಲ ಪರವಾಗಿ thank you so much ಅಣ್ಣ. ನಾನು ಆರ್ಪಾತಿರೋರು ಆ್ಯಂಡ್ you carry on.